ಈ ಜಗತ್ತಿನಲ್ಲಿ ಯಾವುದೂ ಕೂಡ ಶಾಶ್ವತವಲ್ಲ. ಪರಿವರ್ತನೆಯ ಜಗದ ನಿಯಮ ಹೌದು. ಬದುಕಿನಲ್ಲಿ ಅತಿಯಾಗಿ ಮೌನವಾಗಿರುವುದು ಒಳ್ಳೆಯದಲ್ಲ. ಸಮಯಕ್ಕೆ ಸರಿಯಾಗಿ ತಪ್ಪುಗಳನ್ನು ವಿರೋಧಿಸುವುದನ್ನು ಕಲಿಯಿರಿ. ದೇವರು ನಮ್ಮ ಜೊತೆಗಿಲ್ಲ ಹೌದು, ನಮ್ಮ ಮನಸ್ಸಿನಲ್ಲಿಯೂ ಇಲ್ಲ. ಕೇವಲ ನಮ್ಮ ಆತ್ಮ ವಿಶ್ವಾಸದಲ್ಲಿರುತ್ತಾನೆ ಅಷ್ಟೇ. ಯಾವಾಗ ಮನುಷ್ಯನು ತಾನು ಮಾಡಿದ ಕರ್ಮಫಲಗಳನ್ನು ಇದೇ ಜನ್ಮದಲ್ಲಿ ಅಥವಾ ಮುಂದಿನ ಜನ್ಮದಲ್ಲಿ ಅನುಭವಿಸಬೇಕಾಗುತ್ತದೆ ಎಂಬ ಜ್ಞಾನವನ್ನು ಅರಿತುಕೊಳ್ಳಬೇಕಾಗಿದ್ದು ನಮ್ಮ ಕರ್ತವ್ಯ. ಆಗ ಇಡೀ ಜಗತ್ತು ಬದಲಾವಣೆಯತ್ತ ಸಾಗಿ ಬಿಡುತ್ತದೆ. ಪರಿವರ್ತನೆ ಅನ್ನೋದು ಜಗದ ನಿಯಮ, ನಮ್ಮ ನಿಯಮನೂ ಆಗಿರಬೇಕು. ಚರಿತ್ರೆಯಲ್ಲಿ ಗೆದ್ದವನಿಗೆ ಗೆದ್ದವನು ಅನ್ನೋ ಸ್ಥಾನ ಉಂಟು. ನಿಮಗೆಲ್ಲ ಗೊತ್ತಿರೋ ವಿಷಯನೇ ಇದು. ಒಂದು ನಮ್ಮ ಪ್ರಪಂಚದಲ್ಲಿ ಚರಿತ್ರೆಯಲ್ಲಿ ಏನಾದರೂ ಗೆದ್ದ ಅಂದರೆ ಅವನು ಗೆದ್ದಿದ್ದಾನೆ. ಗೆಲ್ಲಬೇಕಾದ್ರೆ ಅದೇನು ಸಹಜ ಕಾರ್ಯ ಖಂಡಿತ ಅಂತೂ ಅಲ್ಲ. ಗೆಲ್ಲಬೇಕಾದ್ರೆ ಎಷ್ಟೆಲ್ಲ ಹೋರಾಟ ಮಾಡಿರ್ತಾರೆ, ಎಷ್ಟೆಲ್ಲ ಅವಮಾನಗಳನ್ನು ಅನುಭವಿಸಿರ್ತಾರೆ. ಗೆಲ್ಲಬೇಕು ಅಂದರೆ ಎಷ್ಟೋ ಸೋಲುಗಳನ್ನು ಕಂಡು ಆಮೇಲೆ ಗೆಲ್ಲಿರ್ತಾರೆ. ಅದು ನಿಮಗೆ ಗೊತ್ತಿರೋ ವಿಷಯ. ಎಲ್ಲರಿಗೂ ಇದು ಕಾಮನ್ ಸೆನ್ಸಾಗಿ ಅದು ನಿಮಗೆಲ್ಲರಿಗೂ ಅರ್ಥ ಆಗಿರುತ್ತೆ. ಎಲ್ಲ ಸೋಲುಗಳನ್ನು ಮೀರಿ ನಿಂತವನೇ ಗೆಲ್ಲೋದು. ಚರಿತ್ರೆಯಲ್ಲಿ ಗೆದ್ದವನಿಗೆ ಗೆದ್ದವನು ಅನ್ನೋ ಸ್ಥಾನ ಇದೆ, ಸೋತವನಿಗೆ ಸೋತನು ಅನ್ನೋ ಸ್ಥಾನ ಕೂಡ ಇದೆ. ಸೆಣಸಾಡಿ ಸೋತವನಿಗೆ ಸೆಣಸಾಡಿ ಇಂಥವನ ಜೊತೆಗೆ ಇಂಥವನ ವಿರುದ್ಧ ಸೋತು ಸೋತು ಸೆಣಸಾಡಿ ಸೋತ ಅನ್ನೋ ಒಂದು ಬಿರುದು ಕೂಡ ಇದೆ. ಆದರೆ ಜಗತ್ತಿನಲ್ಲಿ ಅಥವಾ ಪ್ರಪಂಚದಲ್ಲಿ ಎಲ್ಲೇ ಆಗಲಿ ನಿಂತುಕೊಂಡು ನೋಡುವವರಿಗೆ, ಆಡಿಕೊಂಡು ನಗುವವರಿಗೆ ಚರಿತ್ರೆಯಲ್ಲಿ ಯಾವ ಜಾಗವೂ ಇಲ್ಲ. ನೆನಪಿರಲಿ, ಚರಿತ್ರೆಯಲ್ಲಿ ಗೆದ್ದವನಿಗೆ ಗೆದ್ದವನು ಎನ್ನುವ ಸ್ಥಾನವಿದೆ, ಸೋತವನಿಗೂ ಕೂಡ ಇಂಥವನೊಂದಿಗೆ ಸೆಣಸಾಡಿ ಸೋತ ಅನ್ನೋ ಜಾಗ ಕೂಡ ಇದೆ. ಆದರೆ ನಿಂತುಕೊಂಡು ನೋಡುವವರಿಗೆ, ಆಡಿಕೊಂಡು ನಗುವವರಿಗೆ, ಮಾತನಾಡುವವರಿಗೆ ಚರಿತ್ರೆಯಲ್ಲಿ ಯಾವ ಜಾಗವೂ ಇಲ್ಲ. ಕೋಪದಿಂದ ಮಾತನಾಡಿದರೆ ಗುಣವನ್ನು ಕಳೆದುಕೊಳ್ಳುತ್ತೇವೆ, ಹೆಚ್ಚಾಗಿ ಮಾತನಾಡಿದರೆ ಶಾಂತಿಯನ್ನು ಕಳೆದುಕೊಳ್ಳುತ್ತೇವೆ, ಅನಗತ್ಯವಾಗಿ ಮಾತನಾಡಿದರೆ ಕೆಲಸವನ್ನು ಕಳೆದುಕೊಳ್ಳುತ್ತೇವೆ. ಹಾಗೆ ಅಹಂಕಾರದಿಂದ ಮಾತನಾಡಿದರೆ ನಾವು ಪ್ರೀತಿಸುತ್ತಿರುವವರನ್ನು, ನಮ್ಮನ್ನು ಪ್ರೀತಿಸುತ್ತಿರುವವರನ್ನು ನಾವೇ ಕಳೆದುಕೊಳ್ಳುತ್ತೇವೆ.
ಸುಳ್ಳು ಮಾತನಾಡಿದರೆ ನಮ್ಮ ಹೆಸರನ್ನು ನಾವೇ ಹಾಳು ಮಾಡಿಕೊಳ್ಳುತ್ತೇವೆ. ವೇಗವಾಗಿ ಮಾತನಾಡಿದರೆ ಅರ್ಥವನ್ನು ಕಳೆದುಕೊಳ್ಳುತ್ತೇವೆ. ಪ್ರೀತಿಯಿಂದ ಮಾತನಾಡಿದರೆ ಎಲ್ಲವನ್ನ ಗಳಿಸುತ್ತೇವೆ. ಬದುಕಿನಲ್ಲಿ ಏನೇ ನಡೆದಿರಲಿ ಒಳ್ಳೆಯದೇ. ಬದುಕಿನಲ್ಲಿ ಏನೇ ನಡೆದಿರಲಿ ಒಳ್ಳೆಯದೇ. ವರ್ತಮಾನದಲ್ಲಿ ಏನಾಗುತ್ತದೆಯೋ ಅದೆಲ್ಲವೂ ಉತ್ತಮವಾಗಿಯೇ ನಡೆದಿರುತ್ತದೆ. ಮುಂದೆ ಏನಾಗುವುದೋ ಅದೆಲ್ಲವೂ ಚೆನ್ನಾಗಿಯೇ ಇರುತ್ತದೆ. ಭವಿಷ್ಯದ ಬಗ್ಗೆ ಅತಿಯಾಗಿ ಚಿಂತಿಸಬೇಡಿ, ವರ್ತಮಾನದಲ್ಲಿ ಜೀವಿಸಿ. ಎಲ್ಲರೂ ಅಷ್ಟೇ, ಭವಿಷ್ಯದ ಬಗ್ಗೆ ಅತಿಯಾಗಿ ಚಿಂತೆ ಮಾಡೋದನ್ನು ಬಿಟ್ಟು ವರ್ತಮಾನದಲ್ಲಿ ಏನು ನಡೀತಿದೆಯೋ ಅದನ್ನು ಅಚ್ಚುಕಟ್ಟಾಗಿ ಫಾಲೋ ಮಾಡೋದನ್ನು ಕಲೀರಿ. ಭವಿಷ್ಯ ತಾನಾಗಿ ಅದೃಷ್ಟವಾಗಿ ನಿಮಗಿಷ್ಟವಾದಂತೆ ಒಂದು ಒಳ್ಳೆಯ ಭವಿಷ್ಯನ ರೂಪಿಸ್ಕೊಳ್ಳುವಂಥ ದಾರಿ ನಿಮ್ಗೆ ತೋರಿಸುತ್ತೆ. ವರ್ತಮಾನದಲ್ಲಿ ಮಾಡಬಾರ್ದನ್ನೆಲ್ಲ ಮಾಡಿ ಅದು ಆಗಬಾರ್ದಾದರೆ ಭವಿಷ್ಯ ಖಂಡಿತ ಚೆನ್ನಾಗಿರಲ್ಲ. ವರ್ತಮಾನ ಚೆನ್ನಾಗಿತ್ತು ಅಂತ ನೀವು ಅಂದ್ಕೊಂಡ್ರೆ, ನೀವು ಸರಿಯಾದ ದಾರಿಯಲ್ಲಿ ಹೋದರೆ ಭವಿಷ್ಯ ತಾನಾಗೇ ಚೆನ್ನಾಗಿರುತ್ತದೆ. ಎಲ್ಲರಿಗೂ ಒಳ್ಳೆಯದಾಗಲಿ.